ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 19. ಮೈಸೂರಿನ ಗಾಂಧಿನಗರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯರು ಅಶ್ವಿನಿ ಶರತ್ ರವರ ನೇತೃತ್ವದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿ ಮತಬೇಟೆ ನಡೆಸಿದರು. ಮತಯಾಚನೆಗೂ ಮುನ್ನ ಎಫ್ಟಿಎಸ್ ವೃತ್ತದ ಬಳಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮತ್ತು ಮಾಲಾರ್ಪಣೆ ಮಾಡಿ ನಂತರ ಅದ್ದೂರಿ ತಮಟೆ ಮೆರವಣಿಗೆಯೊಂದಿಗೆ ನೂರಾರು ಕಾರ್ಯಕರ್ತ ಬೆಂಬಲಿಗರೊಂದಿಗೆ ಗಾಂಧಿನಗರದ ಬೀದಿ ಬೀದಿಗೆ ತೆರೆದ ವಾಹನದಲ್ಲಿ ಮನೆ ಮನೆಗೆ ತೆರಳಿ ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಅಶ್ವಿನಿ ಶರತ್, ಎಸ್ಎ ರಾಮದಾಸ್, ಅನಿಲ್ ಥಾಮಸ್, ಗಿರಿಧರ್, ಶರತ್ ಸಂದೇಶ್ವಾಮಿ, ಸಾತ್ವಿಕ್ ಸಂದೇಶ್ವಾಮಿ ರವರು ಸೇರಿದಂತೆ ಪಕ್ಷದ ಅನೇಕ ಕಾರ್ಯಕರ್ತರು, ಮುಖಂಡರು ಮತಯಾಚನೆಯಲ್ಲಿ ಪಾಲ್ಗೊಂಡಿದ್ದರು.
ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಮ್ಮ ನೆಚ್ಚಿನ ಅಭ್ಯರ್ಥಿಗಳಾದಂಥ NDA ಮೈತ್ರಿಕೂಟದ ಅಭ್ಯರ್ಥಿಗಳಾದಂಥ ಮೈಸೂರಿನ ಮಹಾರಾಜರಾದಂಥ ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರು ಇವತ್ತು ಗಾಂಧಿನಗರಕ್ಕೆ ಪಾದಯಾತ್ರೆಗೆ ಆಗಮಿಸ್ತಾ ಇದ್ದಾರೆ. ಮೊದಲಿಗೆ ಅವರು ಈ ಒಂದು ಅಂಬೇಡ್ಕರ್ ವೃತ್ತದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ನಂತರ ಮನೆ ಮನೆಗೆ ತೆರಳಿ ಮತಯಾಚನೆಯನ್ನ ಮಾಡೋರಿದ್ದಾರೆ. ಇವತ್ತು ಗಾಂಧಿನಗರದ ಪ್ರಮುಖ ರಸ್ತೆಗಳಲ್ಲಿ ಅವರನ್ನ ಸ್ವಾಗತ ಮಾಡಲಿಕ್ಕೆ ಗಾಂಧಿನಗರದ ಜನತೆ ಕಾತರರಾಗಿದ್ದಾರೆ. ಮತ್ತೆ ಈ ಒಂದು ಸಂದರ್ಭದಲ್ಲಿ ಗರಡಿ ಮನೆಗಳು, ಏನು ಕುಸ್ತಿಗೆ ಫೇಮಸ್ ಇರುವಂತ ಗರಡಿ ಮನೆಗಳು ಕೂಡ ಮಹಾರಾಜರು ಇವತ್ತು ಭೇಟಿಯನ್ನ ಕೊಟ್ಟು ಮತಯಾಚನೆಯನ್ನ ಮಾಡಿದ್ದಾರೆ. ಎಲ್ಲ ಗಾಂಧಿನಗರದ ಸಮಸ್ತ ಜನತೆ ಒಂದು ಮಹಾರಾಜರನ್ನ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಅವರನ್ನ ಸ್ವಾಗತಿಸಿ ಅವರಿಗೆ ಏನು ಗೌರವವನ್ನ ಸಲ್ಲಿಸಬೇಕು ಅದನ್ನ ಇವತ್ತು ಮಾಡಕ್ಕೆ ಎಲ್ಲಾ ರೀತಿಯಲ್ಲಿ ಯೋಜನೆಯನ್ನ ಮಾಡ್ಕೊಂಡಿದ್ದಾರೆ.
ನಿಮ್ಮ ಗಾಂಧಿನಗರದಲ್ಲಿ ಪ್ರಚಾರ ಹೇಗಿದೆ ಸರ್? ಸ್ಲೋಗನ್ ಅವರ ಮಾತು.
ಸರ್, ಗಾಂಧಿನಗರದಲ್ಲಿ ಮನೆ ಮನೆ ಮಾತಾಗಿದೆ. ಏನಂದ್ರೆ ಗಾಂಧಿನಗರಕ್ಕೆ ನೆನೆ ಕೊಟ್ಟವರು, ಭೂಮಿ ಕೊಟ್ಟವರು, ನೆರಳು ಕೊಟ್ಟವರು, ನೀರ್ ಕೊಟ್ಟವರು, ಪ್ರತಿಯೊಂದು ಮಹಾರಾಜರದ್ದು ಋಣ ನಮ್ಮ ಮೇಲಿದೆ ಅಂತೇಳಿ ಗಾಂಧಿನಗರ ಜನತೆ ನಾವು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಅವರು ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಆ ಒಂದು ಋಣ ಏನಿದೆ ಇದನ್ನ ಸಾರ್ವಜನಿಕರು ಮಹಾರಾಜರಿಗೆ ಓಟ್ ಹಾಕೋದ್ರ ಮುಖಾಂತರ ಅದನ್ನ ತೀರಿಸ್ತಾರೆ ಅನ್ನೋ ಮನೋಭಾವನೆ ನನ್ಗಂತೂ ಇದೆ ಸರ್.
ಅತ್ಯಧಿಕ ಮತದಿಂದ ಅವ್ರನ್ನ ವಿಜಯಶಾಲಿಯಾಗಿ ಮಾಡ್ತಾರೆ.
ಖಂಡಿತವಾಗ್ಲೂ ಹೆಚ್ಚಿನ ಓಟನ್ನ ಕೊಡೋದ್ರ ಮುಖಾಂತರ ಗಾಂಧಿನಗರ ಭಾಗದಲ್ಲಿ ಅವ್ರಿಗೆ ವಿಜಯಶಾಲಿಯನ್ನಾಗಿ ಮಾಡ್ತಾರೆ ಅನ್ನೋ ವಿಶ್ವಾಸ ನನ್ಗಿದೆ ಸರ್.
ಅಂದ್ರೆ ಕಾಂಗ್ರೆಸ್ ಪಕ್ಷದವರು 5 ಗ್ಯಾರಂಟಿಗಳನ್ನ ಮುಂದೆ ಇಟ್ಕೊಂಡು ಚುನಾವಣಾ ಪ್ರಚಾರ ಮಾಡ್ತಾ ಇದ್ದಾರೆ, ಇದೇನಾದ್ರು ಇದಾಗುತ್ತಾ ಅಂತ?
ಸರ್, ಇದು ಈ ಚುನಾವಣೆ ಇರುವಂತದ್ದು ದೇಶದ ಚುನಾವಣೆ. ನರೇಂದ್ರ ಮೋದಿ ಅವರು ಈ ದೇಶವನ್ನ ತುಂಬಾ ಅಭಿವೃದ್ಧಿ ಪಥದತ್ತೆಗೆ ಕರೆದುಕೊಂಡು ಹೋಗಿದ್ದಾರೆ. ಇಡೀ ವಿಶ್ವಕ್ಕೆನೆ ಒಂದು ಜಗತ್ತ ಮನ್ನಣೆ ಸಿಕ್ಕಿರುವಂತದ್ದು ನರೇಂದ್ರ ಮೋದಿ ಅವರ ನಾಯಕತ್ವಕ್ಕೆ. ಹಾಗಾಗಿ ಸಾರ್ವಜನಿಕರೆಲ್ಲ ನರೇಂದ್ರ ಮೋದಿ ಅವರು ಚುನಾವಣೆ, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಬರಬೇಕು ಅನ್ನೋ ವಿಶ್ವಾಸವನ್ನು ಇಟ್ಕೊಂಡಿದ್ದಾರೆ. ಮತ್ತೆ ಯಾವ ಗ್ಯಾರಂಟಿನೂ ಕೂಡ ಇದಕ್ಕೆ ಅಡ್ಡ ಬರಲ್ಲ.
ತಮ್ಮ ಹೆಸರು?
ಶರತ್ ಸತೀಶ್, ನಾನು ಗಾಂಧಿನಗರದ ವಾರ್ಡ್ ಪ್ರಮುಖ.
Thank you.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.